ಚನ್ನರಾಯಪಟ್ಟಣದ ಪುರಸಭೆಯಿಂದ ಎರಡು ಲಕ್ಷ ವೆಚ್ಚದ ಮೂರು ಚಕ್ರದ ವಾಹನವನ್ನು ಫಲಾನುಭವಿಗಳಿಗೆ ವಿತರಣೆ, ನಾಲ್ಕು ಲಕ್ಷ ವೆಚ್ಚದಲ್ಲಿ ಇಪ್ಪತ್ತ್ಮೂರು ವಾರ್ಡ್ಗಳಿಗೆ ಡಸ್ಟ್ಬಿನ್ ಅಳವಡಿಕೆಗೆ ಚಾಲನೆ, ಏಳು ಲಕ್ಷ ವೆಚ್ಚದ ಟ್ರ್ಯಾಕ್ಟರನ್ನು ಶಾಸಕ ಬಾಲಕೃಷ್ಣ ಪುರಸಭೆಗೆ ನೀಡಿದರು. ಈ ವೇಳೆ ಪುರಸಭೆ ಅಧ್ಯಕ್ಷೆ ಬನಶಂಕರಿ, ಉಪಾಧ್ಯಕ್ಷೆ ರಾಣಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯರಾದ ಮೋಹನ್, ಗಣೇಶ್, ಧರಣೇಶ್, ಕವಿತಾ, ಲಕ್ಷ್ಮೀ, ರಾಧಾ, ನವೀನ್, ಮುಖ್ಯಾಧಿಕಾರಿ ಹೇಮಂತ್ ಸೇರಿದಂತೆ ಸಿಬ್ಬಂದಿ ವರ್ಗ ಹಾಗೂ ಇತರರು ಉಪಸ್ಥಿತರಿದ್ದರು.
ವಾಹನಗಳು ಇವತ್ತು ಒಂದು ಟ್ರ್ಯಾಕ್ಟರ್ನ ಇವತ್ತು ಲೋಕಾರ್ಪಣೆ ಮಾಡಿದ್ದು, ಅದನ್ನ ಇವತ್ತು ಕರ್ತವ್ಯಕ್ಕೆ ಆ, ಒಂದು ಅವಕಾಶ ಆಗಿದೆ ಏಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಅದೇ ರೀತಿ ಅಂದ್ರೆ ಎಲ್ಲ ಕಡೆ ಕಸಗಳನ್ನ ಕ್ರೋಢೀಕರಿಸ್ಕೊಳ್ತಕ್ಕಂಥದಕ್ಕೆ ಸುಮಾರು ನಲವತ್ತು ನಲವತ್ತೈದು ಹಸಿ ಕಸ ಮತ್ತು ಒಣ ಕಸಕ್ಕೆ ಸಾರ್ವಜನಿಕವಾಗಿ ಜನರೆಲ್ಲೂ ಕೂಡ ಕಸಗಳ ಕಡೆ ಅಳವಡಿಸ್ತಕ್ಕಂಥದಕ್ಕೆ ಅವಕಾಶ ಮಾಡಿರುವಂತದ್ದು. ಇಬ್ಬರು ಅಂಗವಿಕಲರಿಗೆ ಒಂದು ಸ್ಕೂಟರ್ಗಳನ್ನು ವಿತರಣೆ ಮಾಡಿರುವಂತದ್ದು. ಪೊಲೀಸ್ ಇಲಾಖೆದು ಮೊದಲಿಂದನೂ ಕೂಡ ರಿಕ್ವೆಸ್ಟ್ ಇತ್ತು. ನಮ್ಮ ಡಿವೈಎಸ್ಪಿ ಅವರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡಿ ಇವತ್ತು ಎಲ್ಲ ಈ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡುವ ದೃಷ್ಟಿನಲ್ಲಿ ಇವತ್ತು ನೂರು ಬೋರ್ಡ್ಗಳನ್ನ ಸುಮಾರು ಹನ್ನೊಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಅವ್ರಿಗೆ ಹ್ಯಾಂಡ್ ಓವರ್ ಕೂಡ ಮಾಡಿದೆ. ಇನ್ನು ಅವರು ಎಲ್ಲೆಲ್ಲಿ ವಾಹನ ಸಂಚಾರಕ್ಕೆ, ಜನಸಂಚಾರಕ್ಕೆ ಯಾವುದೇ ರೀತಿ ತೊಂದರೆ ಆಗದ ರೀತಿ ಒಂದು ನಿಗದಿ ಮಾಡ್ತಕ್ಕಂಥದಕ್ಕೆ ಅವರು ಕಾರ್ಯೋನ್ಮುಖರಾಗ್ತಾರೆ. ಆ ಒಂದು ಮಹತ್ ಕಾರ್ಯಕ್ಕೆ ಅವಕಾಶ ಕೊಡಲಾಗಿದೆ. ವ್ಯಾಪ್ತಿನಲ್ಲಿ ಮಧ್ಯ ಡಿವೈಡರ್ ಇರ್ತಕ್ಕಂಥ ಲೈಟ್ಗಳನ್ನ ಬದಲಾವಣೆ ಮಾಡಿ ಎಂಬತ್ತು ವೋಲ್ಟೇಜ್ ಇರ್ತಕ್ಕಂಥದನ್ನ ಒನ್ ಟ್ವೆಂಟಿ ವ್ಯಾಟ್ಸ್ಗೆ ಅದನ್ನು ಉನ್ನತೀಕರಣ ಮಾಡಿ, ಅದನ್ನ ಇಲ್ಲಿ ಬಿಚ್ಚುವಂತ ಲೈಟ್ಗಳನ್ನ ವಾರ್ಡ್ಗೆ ಅದನ್ನು ಎಲ್ಲೆಲ್ಲಿ ಅಗತ್ಯತೆಗೆ ಅನುಗುಣವಾಗಿ ಅಲ್ಲಿಗೆ ಇನ್ಸ್ಟಾಲ್ ಮಾಡ್ಲಿಕ್ಕೆ ಸುಮಾರು ನಾನೂರ ಇಪ್ಪತ್ತು ಲೈಟ್ಗಳನ್ನ ಇದು ಒಳಗೊಂಡಂತ.